ಹೊಡೆ ಶಾವ್ಗ್ಯಾಗ ಮಜ್ಜಿಗೆ, ನಾವು ಬರೋವರೆಗೂ ಮಾತ್ರ ಬೇರೆಯವ್ರವ, ನಾವು ಬಂದ ಮೇಲೆ ನಮ್ದೇ ಹವ. ಎಲ್ಲಾರು ಅವ್ರದೇ ಅವ್ರದೇ ಟೀಮ್ ಬಗ್ಗೆ ಒಂದಿಷ್ಟು ಪೋಸ್ಗಳು ಕೊಡಾಕತ್ತಾರ, ಅಂದ್ರೆ ಒಂದಿಷ್ಟು ದೊಡ್ಡ ದೊಡ್ಡ ಮಾತುಗಳ ಒಗಿಲಾಕತ್ತಾರ. ನಾವು ಒಗಿನ ಬರ್ರಿ, ಮತ್ತ ಅವ್ರಕ್ಕಿಂತ ದೊಡ್ಡ ದೊಡ್ಡ ನಮ್ಮ ಟೀಮಿನ ಬಗ್ಗೆ, ನಮ್ಮ ಪ್ಲೇಯಿಂಗ್ 11 ಬಗ್ಗೆ ಸ್ವಲ್ಪ ಮಾತಾಡೋಣಂತ. ಯಾಕಂದ್ರ ಈ ಸಲ ಕಪ್ಪು ನಮ್ಮದ, ಆರನೆಯ ಕಪ್ಪು ರೆಡಿ ಮಾಡಿ ಇಟ್ಕೊಂಡೇವ್ ನಾವು. ಒಟ್ಟ ತಲೆ ಕೆಡ್ಸ್ಕೋಬ್ಯಾಡ್ರಿ ಬೇರೆ ಟೀಮ್ ನಾನವ್ರು. ಹಾ, ನಮ್ಮ ಟೀಮಿನ ಬಗ್ಗೆ ಯಾವ್ಯಾವ ಜೋಗಪ್ಪಗಳು ಬಹಳ ಮಾತಾಡಕತ್ತಿದ್ರಿ, ಸ್ವಲ್ಪ ಮುಚ್ಕೊಂಡ ಕುಂಡುರಿ. ಯಾಕಂದ್ರ ನಮ್ಮ ಪ್ಲೇಯಿಂಗ್ 11 ಹಂಗ ಐತಿ. ಅದ್ರಾಗ ನಂಬಲ್ಲಿ ಥಾಲ ಥಾಲ ಧೋನಿ ಕಾಕ ಅದಾನ, ಇವ ಒಬ್ಬ ಸಾಕ. ನಮ್ಮ ಟೀಮ್ ಹೆಂಗ್ಯಾಕಿರ್ಲಿ, ಕುತ್ತ ಚಾಪ ಟೀಮ ಇರ್ಲಿ, ನಮ್ಮ ಕಾಕ ಬರೋಬ್ಬರಿ ಮಾಡಿ ಒಗಿತಾನ ಅದನ್ನ. ಆ ತಾಕತ್ತು ನಮ್ಮ ಕಾಕನ ಬಲ್ಲಿ ಅಟ್ಟ ಐತಿ ಅದು. ನಿಮ್ದ ಹತ್ತ ಬೂಸ್ಗ ನಿಮ್ಮ ಅವನು ಬುಮ್ರಾ. I am back. ಕೋಣ ಕಡಿ ಕೋಣವೆ is back. ಹೋದ ವರ್ಷ ನಾನು ಈ ನಮ್ಮ ಗಾಯಕ್ವಾಡ್ ಜೊತೆ ಇದ್ದಿತ್ತಿಲ್ಲ, ಅದಕ್ಕ ಮಿಂಡ್ರಿ ಮಕ್ಕಳು ಬಾಳ ಹಾರಾಡಕತ್ತಿದ್ರ ಅಪೋಸಿಟ್ ದವ್ರು. ಆದ್ರೆ ಈ ವರ್ಷ ನಾ ಹೊಳ್ಳಿ ಬಂದಿನಿ. ನಮ್ಮಿಬ್ಬರ ಜೋಡಿ ಹೆಂಗೈತಪ್ಪ ಇಡೀ ಜಗತ್ತಿಗೆ ಗೊತ್ತೈತಿ. 2023 ಫೈನಲ್ ಗೆಲ್ಸೇವ್. ಅವಾಗಿನ ಹಿಡಿದು ನಾವಿಬ್ರು ಬಾಳ್ ಡೇಂಜರ್ ಪ್ಲೇಯರ್ಗಳದೇವಪ್ಪ. ನೋಡ್ರಿ, ನಿಮ್ಮಂದು ಹುಷಾರಾಗಿರ್ರಿ. Wow, nice, so nice. ನಾನು ಚೆನ್ನೈ ಟೀಮಿಗೆ ಬಂದೀನಿ ಅಂದ ಬಳಕ ಮುಗೀತು, ಮೇನ್ ಬ್ಯಾಟ್ಸ್ಮನ್ ಆಗಿ ಮಾಡ್ಬಿಡ್ತಾರ ನನಗಂತೂ. ಒಂದವನು ಕೀವು ಕೀವು ರಾಹುಲ್ ತ್ರಿಪಾಠಿ ಹವಾ ಮಾಡಿಬಿಡ್ತಾನ ಈ ವರ್ಷ. ಯಾಕಂದ್ರ ಹಿಂದಿನ ವರ್ಷ ಆ SRH ದವ್ರ ಸಂಗಟ ಇದ್ನಿ, ಆದ್ರ ಒಂದೆರಡು ಮ್ಯಾಚ್ ಚಲೋ ಆಡಿದ್ನಿ. ಆದ್ರೂ ಅವ್ರ ಯಾಕೆ ಬಿಟ್ರತ್ತ ನನಗೂ ಗೊತ್ತಾಗ್ಲಿಲ್ಲ, ಹುಚ್ಚುಳಿ ಮಕ್ಕಳು ಒಯ್ದು. ಆದ್ರ ಈಗ ಇವ್ರ ಫ್ಯಾನ್ ಪೇಜ ಭಾಳ ಡೇಂಜರ್ ಐತಿ ಶಿವ. ನನಗ ರೊಚ್ಚಿಗೆ ಬಿಸಿ ಹೊಡಿಲಕ್ ಹಚ್ಚಿ ಬಿಡ್ತಾರ ಇಷ್ಟಿ ಮಾಕ. ಓಹೋ ಕಣ್ಣಲ್ಲೂ ನೀನೇನೆ, ಓಹೋ ನಿಂತಲ್ಲೂ ನೀನೇನೆ, ಓಹೋ ಎಲ್ಲೆಲ್ಲೂ ನೀನೇ ಕಾಣುವೆ. I am Vijay Shankara. ಏ ಇವನ್ ಕಡೆ ಏನು ಆಗಂಗಿಲ್ಲ ಮಾರೇ ವೈದ, ಈ ಹುಚ್ಚುಳಿ ಮಗನಿಗೆ ಟೀಮ್ ನಂದ ಹೊರಗೆ ಹಾಕ್ರಿ ಅಂತೇಳಿ ಟೀಮ್ ಇಂಡಿಯಾ ನನ್ನ ಒದ್ದು ಹೊರಗೆ ಹಾಕಿದ್ರು. ಆದ್ರೆ IPL ನಾಗೂ ನಾ ಏನು ಖುಷಿಯಾಕ ಆಗಾಕತ್ತಿಲ್ಲ, ಈಗ ಫುಲ್ ಫಾರ್ಮ ಇಲ್ಲ, ಸತ್ತ ಹೋಗೈತಿ. ಆದ್ರೆ ಈಗ ಚೆನ್ನೈ ಒಳಗ ಬಂದಿನಿ ಬಂದಿನಿ ಅನ್ನೋಷ್ಟಿಗೆ ಹಾರ್ದಿಕ್ ಪಾಂಡ್ಯ 3 ಸಿಕ್ಸ್ ಕಟ್ಟದ ಬಿಟ್ಟಿನಿ. ಅದು ಏನ್ ಗೊತ್ತಿಲ್ಲ, ಚೆನ್ನೈ ಟೀಮ್ ಒಳಗ ಬರೋಣ ಆಟೋಮ್ಯಾಟಿಕ್ ಫಾರ್ಮ್ ಬಂದ್ ಬಿಡ್ತದ ನೋಡ, ನಮಗ ಗೊತ್ತಿರಂಗಿಲ್ಲ ಅದು. ನಾವ್ ಏನ್ ಕೆಟ್ಟ ಆಡಕತ್ತೀವಪ್ಪ ಅಂತೇಳಿ ನಾವ ಅನ್ಕೋತೇವಿ. ಹೊಡಿ ಕೌಸ್ಗ, ನಾವು ಬಂದೇವ ನಾವು ನಾವು ಬಂದೇವ ಕ್ರಿಕೆಟ್ ಆಡೋದಕ್ಕ, ಆಡಿ ಚೆನ್ನೈ ನೋಡೋದಕ್ಕ. ಧೋನಿ ಮುತ್ಯ ನಮಸ್ಕಾರ. ಹಗ್ಗ ನಾವು ಒಯ್ದ ಪಂಜಾಬ್ ಟೀಮ್ ಒಳಗ್ ಹೋಗಾನ. ಸತ್ತ ಹೋಗೈತ್ ಪೂರ್ತಿ ಫಾರ್ಮ ನಾವು ಒಯ್ದ. ಆದ್ರ ಹೊಳ್ಳೆ ನಮ್ಮ ಟೀಮಿಗೆ ನನಗ ಕರ್ಸ್ಯಾರ ಅಂದ್ರ ಏನು ದೊಡ್ಡ ಪ್ಲಾನಿಂಗ್ ಇಟ್ಟಾನ ನಮ್ಮ ಮುತ್ಯ. ನಮಸ್ಕಾರ ಮುತ್ಯ. ನೋಡ್ರಿಪ್ಪ, ಇಬ್ರು ರವಿ ಅಣ್ಣಾರ, ನಾವು ಮೂರು ಮಂದಿ ಕೂಡಿ ಹೊಸ ಇತಿಹಾಸ ಸೃಷ್ಟಿ ಮಾಡ್ಬೇಕು IPL ಒಳಗ. ಇನ್ನು ಮುಂದ ಐತಿ ಅಸಲಿ ಆಟ. ಮೂರು ದಿಗ್ಗಜ ಆಲ್ರೌಂಡರ್ ಒಂದೇ ಟೀಮ್ ಒಳಗ. ಮುಂದಿನ ಟೀಮ್ ಹರದ 12 ನೋಡಿಸುವ ಮಿಡಲ್ ಆರ್ಡರ್ದಾಗ ಇಬ್ರು ನಾವು ಕಟ್ಟರ ದೋಸ್ತಿ, ರವೀಂದ್ರ ಜಡೇಜಾ, ರವಿಚಂದ್ರ ಅಶ್ವಿನ. ನಾವು ಅದ್ರಾಗ ನಾವು ಮಿಸ್ಟರ್ ಸ್ಪಿನ್ನರ್ ನೂರ್ ಅಹ್ಮದನ. ಈ ಮೂರು ಮಂದಿ ಕೂಡ್ಬಿಟ್ಟೆ ಅಂದ್ರೆ ಮುಗಿದು ಹೋತ ನಾವ್ನ. ನಮ್ಮ ಮುಂದೆ ಬ್ಯಾಟ್ಸ್ಮನ್ಗಳ ಬರುದು ಹೋಗುದು ಬರುದು ಹೋಗುದು, ಆಡಕ್ ಸಾಧ್ಯನೇ ಇಲ್ಲ. ಆ ಬಾ ಬಾ ಬಾ, ಹಂಗಂದ್ರ ಪವರ್ ಪ್ಲೇ ಒಳಗ ಸ್ಯಾಮ್ ಕರನ್ ಒಂದೆರಡು ಓವರ್ ಅಷ್ಟ ಹಾಕ್ತಾನ, ಎಲ್ಲ ನೀವ ಬಡದು ಬಾಯಿಗೆ ಹಾಕೋತೀರಿ. ಹಂಗಂದ್ರ ಮತ್ತ ದಂಡಿಗೆ ದಂಡಿಗೆ ಬಂದಂಗ ಬಂದಂಗ ನಾಲ್ಕು ಓವರ್ ನನ್ನ ಹೆಸರ ಮೇಲೆ ಬಿಟ್ರಿ ಬಿಡ್ರಪ್ಪ. ನಾವ್ನ ಅಡ್ಡ ತಿಡ್ಡ ಯಾರ್ಕೋರ್ ಒಕ್ಕತ್ ನಿಂತು ಬಿಡ್ತೀನಿ. ಯಾಕಂದ್ರ ನಾ ಮೊದಲ ಪತಿರಾಣ ಬೇಬಿ ಮಲಿಂಗ, ನಂದೇ ಆದಂತ ಒಂದು ಛಾಪ್ ಮೂಡ್ಸಿನಿ, ಛಾಪ್ IPL ಒಳಗ ನಾನು. ಯಾಕಂದ್ರೆ ಡೆತ್ ಓವರ್ನಾಗ ನನ್ನ ಬಲಿಗೆ ಮುಟ್ಟುದಾಗಂಗಿಲ್ಲ ಯಾವನಿಗೂ. ಏನ ನೀವೇನ್ ಹೊಡೆದ್ರ ಮಿಡಲ್ ಆರ್ಡರ್ದಾಗೆ ಅಲ್ಲೆಲ್ಲಿ ಮಣ್ಣ ಹೊಡಿತೀರಿ. ಮಿಡಲ್ ಆರ್ಡರ್ದಾಗ ಮೂರ್ ಮಂದಿ ಸ್ಪಿನ್ನರ್ಗಳು ಕೂತಾರ ಇಲ್ಲಿ, ತಿಂಡಿ ಸ್ಪಿನ್ನರ್ಗಳ. ಸ್ಟಾರ್ಟಿಂಗ್ ಹೊಡಿದಾಗಂಗಿಲ್ಲ. ಸ್ಯಾಮ್ ಕರನ್ ಅದನ್ನ ಅಡ್ಡ ತಿಡ್ಡ ಸ್ವಿಂಗ್ ಮಾಡ್ಬೇಕಿತ್ತ.
有人。